Hi friends, good morning. Nisha life style daily vlog ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಲೋಕೇಶ್ವರಿ ಮಾತಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಇವತ್ತು ತೆಂಗಿನಕಾಯಿ ರೈಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಚಿಪ್ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ. ಇದು ಕಡಲೆಬೇಳೆ, ಉದ್ದಿನಬೇಳೆ, ಇದು ಈರುಳ್ಳಿ, ಎರಡು ಈರುಳ್ಳಿ ಉದ್ದ ಉದ್ದ ಹಚ್ಚಿಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ನಾಲ್ಕು ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ನಾಲ್ಕು ಈ ಥರ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಸಾಸಿವೆ, ಕರ್ಬೇವಿನ ಸೊಪ್ಪು, ರೈಸು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಫ್ರೈ ಮಾಡ್ಕೊಳ್ಳೋಕ್ಕೆ ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ, ಇದಕ್ಕೆ ಈಗ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಎಲ್ಲ ಸಿಡಿದ್ಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಎರಡು ಹಾಕೋತಾ ಇದ್ದೀನಿ. ಇದನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಕಂದು ಬಣ್ಣ ಬಂದು ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಇದ್ರ ಜೊತೆಗೆ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಫ್ರೈ ಆದಮೇಲೆ ಈಗ ಈ ಥರ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎರಡು ಹಾಕ್ಕೊಂಡು ಅದು ಚೆನ್ನಾಗಿ ಬಾಡಬೇಕು. ಈರುಳ್ಳಿ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಈ ಥರ ಚೆನ್ನಾಗಿ ಬಾಡಬೇಕು. ಈ ಥರ ಈರುಳ್ಳಿ ಎಲ್ಲ ಬಾಡಾದ್ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ರುಚಿಗೆ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೀಗ ನಾನು ತೆಂಗಿನಕಾಯಿ ತುರಿದಿಟ್ಕೊಂಡಿರೋಂಥ ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಈ ಥರ ಬಾಡಿದ್ಮೇಲೆ ತೆಂಗಿನಕಾಯಿ ಇದಕ್ಕೆ ರೈಸ್ ಹಾಕ್ಕೊಬೇಕು. ಮಾಡಿ ಇಟ್ಕೊಂಡಿರೋಂಥ ರೈಸು ಹಾಕ್ಕೊತಾ ಇದ್ದೀನಿ. ಈ ಥರ ಫುಲ್ಲು ರೈಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಗ್ಯಾಸ್ ಆನ್ ಮಾಡಿಕೊಂಡು ಆನ್ ಮಾಡ್ಕೊಳ್ಳೋದೇನು ಬೇಕಾಗಲ್ಲ. ಆಫ್ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡಿ ಕ್ಯಾಪ್ ಮುಚ್ಚಿಟ್ಬಿಟ್ರೆ ಒಂದೆರಡು ನಿಮಿಷ ತೆಂಗಿನಕಾಯಿ ರೈಸ್ ರೆಡಿ ಆಗುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತೆಂಗಿನಕಾಯಿ ರೈಸ್ ರೆಡಿ ಆಯಿತು. ತುಂಬ ಈಸಿಯಾಗಿ ಬೆಳಗಿನ ಟಿಫನ್ಗಳಿಗೆ ಬೇಗ ಮಾಡ್ಕೊಬೋದು.
ಕೆಲಸಕ್ಕೆ ಹೋಗೋರಿಗೆಲ್ಲ ಬೇಗ ಮಾಡ್ಕೊಳ್ಳೋಂಥ recipe. ಈಗ ನಾನು ನಮ್ಮ ಮಕ್ಳಿಗೆ ತಲೆ ಬಾಚ್ಕೊಡ್ಬೇಕು. tiffin ಮಾಡಿಟ್ಟಿದ್ದೀನಿ, ಎಲ್ಲ ತಲೆ ಬಾಚಬೇಕು. ಇವರು ನನ್ನ ಮಗನೂ ಎದ್ಬಿಟ್ಟವನು, ಅವ್ರು ಹೋಗೋ ಟೈಮ್ಗೆ ರೆಡಿ ಮಾಡಿ ಕಳಿಸ್ಬೇಕು ಇವಾಗ.
ಈಗ ನಾನು ತಲೆ ಬಾಚ್ಕೊಡ್ತಿದ್ದೀನಿ ನನ್ನ ಮಗಳಿಗೆ. ನಮ್ಮ ಹಸ್ಬೆಂಡು ಚಿಕ್ಕ ಮಗಳಿಗೆ ತಲೆಗೆ ಎಣ್ಣೆಲ್ಲ ಹಚ್ಕೊಟ್ರು. ಹಚ್ಬಿಟ್ಟು ತಲೆ ಚಿಕ್ಕೆಲ್ಲ ಬಿಡಿಸ್ಕೊಡ್ತಾರೆ. ನಾನು ಹೋಗಿ ತಲೆ ಬಾಚ್ಕೊಡೋದಷ್ಟೇ. ನನಗೆ ಬೆಳಗ್ಗೆ ಹೊತ್ತು ಸ್ವಲ್ಪ ಈಸಿ ಆಗುತ್ತೆ ಎಲ್ಪ್ ಮಾಡೋದ್ರಿಂದ. ನನ್ನ ಮಗಳು ಅವಳೇ ಇವತ್ತು tiffin ಮಾಡ್ಕೊತಿದ್ಲು, ಅವರಪ್ಪನ ಕೈಲಿ ತಿನ್ನಿಸ್ಕೊಂಡಿಲ್ಲ. ನಾನೇ ತಿಂತೀನಿ ಅಂದ್ಬಿಟ್ಟು ಅವಳೇ ತಿಂತಾಯಿದ್ಲು. ಇಬ್ರಿಗೂ ತಲೆ ಬಾಚ್ಕೊಟ್ಬಿಟ್ಟು ಇವತ್ತು ಸೋಮವಾರ ಮನೆಯೆಲ್ಲ ಕ್ಲೀನ್ ಮಾಡಿಕೊಡ್ಬೇಕು. ಪೂಜೆ ಮಾಡ್ತಾರೆ ಅವರೇ ಇವತ್ತು. ಅದಕ್ಕೆ ಇವತ್ತು ಬೇಗ ಬೇಗ ತಲೆ ಬಾಚ್ಕೊಟ್ಬಿಡ್ಬೇಕು ಅವ್ರಿಗೆ.
ಇಬ್ರಿಗೂ ತಲೆ ಬಾಚ್ಕೊಟ್ಟೆ.
ತಲೆ ಬಾಚ್ಕೊಟ್ಟೆ. ತಲೆ ಬಾಚ್ಕೊಟ್ಟು ಬಾಕ್ಸ್ಗೆಲ್ಲ ರೆಡಿ ಮಾಡಿ ಅವ್ರಿಗೆಲ್ಲ ಹಾಕ್ಕೊಟ್ಟೆ. ಶೂ ಎಲ್ಲ ಹಾಕ್ಕೊಂಡು ಅವರಪ್ಪನ ಜೊತೆ ಸ್ಕೂಲ್ಗೆ ಹೊರಟ್ರು ಗಾಡೀಲಿ. ನನ್ನ ಮಗನೂ ಬೇಗ ಎದ್ದಿದ್ನಲ್ಲ, ಅವನು ಜೊತೆಯಲ್ಲೇ ಹೋದ. ಅಷ್ಟೊತ್ತಿಗೆ ನಾನು ಮನೆಯೆಲ್ಲ ಒರೆಸ್ಕೊಬಿಡೋಣ ಬೇಗ ಬೇಗ ಅವ್ರು ಬರೋಷ್ಟೊತ್ತಿಗೆ, ಇಲ್ಲಾಂದರೆ ನನ್ನ ಮಗ ಮನೆಯೆಲ್ಲ ಓಡಾಡ್ತಾ ಇರ್ತಾನೆ, ಮನೆ ಒರೆಸ್ಕೊಳಕ್ಕಾಗಲ್ಲ. ಅದಕ್ಕೆ ಅವ್ರು ಬರೋಷ್ಟೊತ್ತಿಗೆ ಒರೆಸ್ಕೊಬಿಡೋಣ ಅಂದ್ಬಿಟ್ಟು ಬೇಗ ಬೇಗ ಒರೆಸ್ಕೊತಾ ಇದ್ದೆ.
ಇದೇನಿದು? ಕೊಬ್ಬರಿ ಚಿತ್ರಾನ್ನ ಅಂತ.
ನೀನು ತಿಂತೀಯಾ ಸತ್ತು? ತಿಂತೀಯಾ?
ಈಗ ನಮ್ಮ ಹಸ್ಬೆಂಡ್ tiffin ಮುಗಿಸ್ಕೊಂಡು ಹೊರಟ್ರು ಕೆಲಸಕ್ಕೆ. ನಾನು tiffin ಮಾಡ್ಕೊಬೇಕು, ಹಾಕ್ಕೊಂಡಿದ್ದೀನಿ. ನನ್ನ ಮಗನಿಗೆ ಹಾಕ್ಕೊಟ್ಟೆ, ಇನ್ನೂ ತಿಂದಿಲ್ಲ. ಇವತ್ತಿಂದ ನಮ್ಮ ಮಕ್ಳಿಗೂ ಬೇಗ ಸ್ಕೂಲ್ ಬಿಡ್ತಾರೆ. ಬೇಗ ಯಾಕೆ ಬಿಡ್ತಾರೆ ಅಂದರೆ ಈಗ ಓರಲ್ಲಿ ನಡೀತಾ ಇದ್ದೆ ಮಕ್ಕಳಿಗೆ. ಆಮೇಲೆ ಒಂದು ವೀಕ್ ಆದಮೇಲೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೇ ಎಂಟೂವರೆಯಿಂದ ಹನ್ನೆರಡು ಗಂಟೆಗೆ ಬಿಟ್ಬಿಡ್ತಾರೆ. ನನ್ನ ಮಗನಿಗೂ ಖುಷಿ, ಅವ್ನಿಗೆ ಆಟ ಆಡೋಕ್ಕೆ ಅವ್ರ ಅಕ್ಕ ಸಿಗ್ತಾರಲ್ಲ ಬೇಗ ಅಂದ್ಬಿಟ್ಟು. ಆಚೆ ಎಲ್ಲಿ ಕಳಿಸಲ್ವಲ್ಲ ಫ್ರೆಂಡ್ಸ್ ನಾನು ಅವನ್ನ, ಅದಕ್ಕೇ ಆಚೆ ಕಳಿಸಿದ್ರೆ ರೋಡ್ಗೆ ಹೋಗ್ಬಿಡ್ತಾನೆ. ರೋಡಲ್ಲಿ ಎಲ್ಲಿ ಹೋಗ್ತಾನೆ ಅಂತ ಗೊತ್ತಾಗಲ್ಲ, ಹುಡ್ಕೊಂಡಿರ್ಬೇಕು. ಅದಕ್ಕೇ ನಾನು ಬಾಗ್ಲು ಹಾಕ್ಬಿಡ್ತೀನಿ, ಇಲ್ಲ ಗೇಟಿಗೆ ದಾರ ಕಟ್ಬಿಟ್ರೆ ಗೇಟ್ ಒಳಗಡೆ ಆಟ ಆಡ್ಕೊತಾನೆ. ತಿಂದಿರ ಈಗ ಆಟ ಆಡ್ಕೊಂಡು ಕೂತವನೆ. ಇವಾಗ ಅವನಿಗೂ ತಿನ್ನಿಸ್ಬಿಟ್ಟು ನಾನು ಬಟ್ಟೆ ಒಗೆಯೋಕೆ ಸ್ಟಾರ್ಟ್ ಮಾಡ್ಕೊಬೇಕು. ಒಂದು ಅರ್ಧ ಬಕೆಟ್ ನೆನೆಸಿಟ್ಟಿದ್ದೀನಿ.
ಫ್ರೆಂಡ್ಸ್, ಈಗ ನಾನು tiffin ಮುಗಿಸ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ, ಬಟ್ಟೆ ಒಗ್ದು ಪಾತ್ರೆ ಎಲ್ಲ ತೊಳೆದು ಮತ್ತು ನನ್ನ ಮಗನಿಗೆ ಸ್ನಾನ ಎಲ್ಲ ಮಾಡಿಸ್ಕೊಂಡೆ. ಮಾಡಿಸ್ಬಿಟ್ಟು ನಾನು ರೆಡಿಯಾಗಿ, ಇವತ್ತು ಸೋಮವಾರ ಅಲ್ವ, ನಮ್ಮ ಹಸ್ಬೆಂಡ್ ಪೂಜೆ ಮಾಡಿ ಹೋಗಿದ್ದರು. ಆದ್ರೂ ನಾನು ಎರಡು ಕಡ್ಡಿ ಹೆಚ್ಚೋಣ ಅಂದ್ಬಿಟ್ಟು ಪೂಜೆ ಮಾಡಿಕೊಂಡೆ. ಪೂಜೆ ಮಾಡಿಬಿಟ್ಟು ನನ್ನ ಮಗನೂ ನನ್ನ ಜೊತೆಯಲ್ಲೇ ಆಡ್ತಾಯಿದ್ದ. ಕ್ಯಾಮ್ರೆಲ್ಲ ಎಳ್ದಾಡೋಕೆ ನೋಡ್ತಾನೆ, ಅದಕ್ಕೆ ನಾನು ಅವನಿಗೆ ಸೈಡಿಗೆ ಬಾ ಅಂತ ಹೇಳ್ಬಿಟ್ಟು ನಾನು ದೇವ್ರಿಗೆಲ್ಲ ಪೂಜೆ ಮಾಡಿಕೊಂಡೆ. ಸೊ ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಮಧ್ಯಾಹ್ನದಿಂದ ಕಂಟಿನ್ಯೂ ಮಾಡಿದೆ ವ್ಲಾಗ್ನ. ಮಕ್ಕಳನ್ನು ಬಂದರು ಸ್ಕೂಲಿಂದ. ಬಂದ್ಬಿಟ್ಟು ಅವಳು ಸ್ಕೂಲಿಂದ ಊಟ ವಾಪಸ್ ತಂದಿದ್ಲು, ತಿಂತ ಕೂತವಳೆ, ಖಾಲಿ ಮಾಡಿರಲಿಲ್ಲ. ನಮ್ಮದು ಎಲ್ಲ ಊಟ ಮುಗಿಸ್ಕೊಂಡು ನನ್ನ ಮಗನೂ ತಿಂದ, ತಿನ್ನಿಸ್ಬಿಟ್ಟು ಅವ್ನು ತೊಟ್ಲಿಗೆ ಹಾಕಿದ್ದೀನಿ ಮಲಗಿ ಅಂದ್ಬಿಟ್ಟು. ಈ ಥರ ಕಟ್ಬಿಡ್ತೀನಿ, ಇಲ್ಲಾಂದರೆ ಎದ್ದು ಎದ್ದು ಕೂತ್ಕೊಂಡ್ಬಿಡ್ತಾನೆ, ಮಲ್ಗೋದಿಲ್ಲ. ಅದಕ್ಕೆ ಅವ್ನು ನಿದ್ದೆ ಮಾಡೋರ್ಗು ಈ ಥರ ತೊಟ್ಲು ಕಟ್ಬಿಡ್ತೀನಿ. ಅವ್ನು ಮಲಗಿದ ಮೇಲೆ ಬಿಚ್ಬಿಟ್ಟು ಫ್ರೀಯಾಗಿ ಬಿಡ್ತೀನಿ. ಊಟ ಮುಗಿಸ್ಕೊಂಡು ನಾನು ಹೂವು ಬಂದಿತ್ತು, ಹೂವು ಕಟ್ಕೋಬೇಕು, ಕಟ್ತಾಯಿದ್ದೀನಿ ಆಲ್ರೆಡಿ ಸ್ವಲ್ಪ. ಮಧ್ಯಾಹ್ನ ಅನ್ನ ಸಾಂಬಾರು ಮಾಡಿದ್ದೆ, ಅದನ್ನೇ ಊಟ ಮಾಡ್ಕೊಂಡು ಹೂವು ಕಟ್ಕೊಳೋಕೆ ಸ್ಟಾರ್ಟ್ ಮಾಡಿಕೊಂಡೆ. ಮತ್ತು ಸಂಜೆಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸಂಜೆಯಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಿಕೊಂಡೆ. ನನ್ನ ಮಕ್ಕಳು ಮನೆ ಮುಂದೆ ಕುರಿ ಬಂದಿದ್ವು, ಅದನ್ನೇ ನೋಡಿಕೊಂಡು ಆಟ ಆಡ್ಕೊತ ಇದ್ದರು. ಅದು ಸ್ವಲ್ಪ ಬಾಳೆಹಣ್ಣಿತ್ತು, ಕೊಟ್ಟೆ, ತಿಂದ್ವು. ಅದಕ್ಕೆ ಅದು ಅಲ್ಲಿಂದ ಹೋಗ್ತಾಯಿಲ್ಲ. ಇವಳು ಅದ್ರ ಜೊತೆ ಆಟ ಆಡ್ಸೋಕೆ ಹೋಗ್ತಾಯಿದ್ದಾಳೆ, ಅದು ಸುಮ್ಮನೆ ನಿಂತ್ಕೊಂಬಿಟ್ಟಿದ್ದು. ನಮ್ಮ ಮನೆ ಹಿಂದೆಗಡೆನೇ ಮಟನ್ ಅಂಗಡಿ ಇದೆ, ಅಲ್ಲಿ ಸಾಕ್ಕೊಂಡಿದ್ದಾರೆ. ಅದೆಲ್ಲ ಈ ಕಡೆ ರೋಡ್ ಸೈಡೆಲ್ಲ ಬರ್ತಾ ಇರುತ್ತೆ. ಅವರು ರೋಡ್ಗೆ ಬಿಟ್ಬಿಡ್ತಾರೆ, ಎಲ್ಲಾದರೂ ಓಡಾಡ್ಕೊಂಡು ಬರ್ತವೆ ಅಂದ್ಬಿಟ್ಟು. ಈ ಕಡೆ ಎಲ್ಲ ಬಂದು ಎಲ್ಲ ರೋಡ್ಗೂ ಓಡಾಡಿಕೊಂಡು ಮತ್ತೆ ವಾಪಸ್ಸು ಅದ್ರ ಅಂಗಡಿಗೆ ಹೋಗುತ್ತೆ. ಅದಕ್ಕೆಲ್ಲ ದಾರಿಯೆಲ್ಲ ಗೊತ್ತು, ಓಡಾಡ್ತಾ ಇರುತ್ತೆ, ಡೈಲಿ ಬರ್ತಾ ಇರ್ತವೆ. ನನ್ನ ಮಗಳು ಅದ್ರ ಜೊತೆಲಿ ಆಡ್ಕೊತಾ ಇರ್ತಾಳೆ. ಇವತ್ತು ಗೇಟ್ ಹತ್ರನೇ ಬಂತಲ್ಲ, ಅದಕ್ಕೆ ಹಂಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಅದೆಲ್ಲ ಮುಗಿಸ್ಕೊಂಡು ಮತ್ತು ನಂದು ಹೂವು ಕಟ್ಟಿದ್ದೆಲ್ಲ ಮುಗಿಸ್ಕೊಂಡು ಮತ್ತು ಸಂಜೆ ಪಾತ್ರೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಫಸ್ಟು ಪಾತ್ರೆ ಎಲ್ಲ ತೊಳೆದಿಟ್ಕೊಳಕ್ಕೆ ನಿಂತ್ಕೊಂಡೆ. ಅಡುಗೆ ಮನೆ ಫಸ್ಟ್ ಕ್ಲೀನ್ ಮಾಡ್ಕೊಂಬಿಡೋಣ, ಆಮೇಲೆ ಅಡುಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು.
ಇವತ್ತು ಸಾಂಬಾರು ಇತ್ತಲ್ಲ, ಅದಕ್ಕೆ ರೊಟ್ಟಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಮುದ್ದೆ ಮಾಡಿದ್ರೆ ಅವರು ಲೇಟ್ ಆಗುತ್ತೆ ಬರೋದು ಅಂದ್ರಲ್ಲ, ಅದಕ್ಕೆ ಮುದ್ದೆ ಮಾಡ್ಕೊಳ್ಳೋದು ತಣ್ಣಗಾಗ್ಬಿಡುತ್ತೆ ಅಂದ್ಬಿಟ್ಟು ರೊಟ್ಟಿನೇ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ರವೆ ಮತ್ತು ಗೋಧಿ ಹಿಟ್ಟಿತ್ತು, ಅದನ್ನೇ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಮಾಡಿಬಿಟ್ಟು ನೀರೆಲ್ಲ ಹಾಕಿ ಕಲಸಿಟ್ಟೆ. ಕಲಸಿಟ್ಬಿಟ್ರೆ ನಾನು ಪಾತ್ರೆ ತೊಳೆದು ಮುಗಿಸೋಷ್ಟೊತ್ತಿಗೆ ಚೆನ್ನಾಗಿ ನೆನೆಯುತ್ತೆ. ಆವಾಗ ರೊಟ್ಟಿ ಮಾಡೋಕ್ಕೆ ಚೆನ್ನಾಗಿ ಬರುತ್ತಲ್ವ, ಅದಕ್ಕೋಸ್ಕರ ನಾನು ಚಪಾತಿಗಾಗಲಿ ಈ ಥರ ರೊಟ್ಟಿಗಳು ಏನಾದರೂ ಮಾಡ್ಕೊಳಕ್ಕಾಗಲಿ ಫಸ್ಟೇ ಕಲಸಿಟ್ಕೊಂಬಿಡ್ತೀನಿ. ಕಲಸಿಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಸ್ಮೂತಾಗಿ. ಮತ್ತು ರೊಟ್ಟಿಗೆ ಯಾವ ಥರ ಕಟ್ ಕಟ್ ಆಗೋದು ಮತ್ತು ಮುರಿದೋಗುತ್ತಲ್ಲ, ಆ ಥರ ಎಲ್ಲ ಏನಾಗಲ್ಲ. ಸ್ವಲ್ಪ ಚೆನ್ನಾಗಿ ನೆಂದರೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ಅದಕ್ಕೆ ಚೆನ್ನಾಗಿ ನೆನೆಸಿಟ್ಟಿದ್ದೆ. ಈಗ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡ್ಕೊಂಡಾದಮೇಲೆ ಹಾಗೆ ಹಂಚಿಟ್ಕೊಂಡೆ. ಮತ್ತು ನಾನು ಪಕ್ಕದಲ್ಲಿ ಬಿಸಿನೀರು ಇಟ್ಕೊಂಡಿದ್ದೆ, ಅವ್ರಿಗೂ ಮಕ್ಳಿಗೆ ಹಾಕ್ಕೊಟ್ಬಿಡೋಣ ಫಸ್ಟು ಅಂದ್ಬಿಟ್ಟು ಫಸ್ಟು ಮಕ್ಕಳಿಗೆ ಹಾಕ್ಕೊಟ್ಟೆ. ಈ ಥರ ಸೌಟಲ್ಲೇ ಹಾಕಿದೆ, ಕೈಯಲ್ಲಿ ತಟ್ಕೊಳ್ಳೋದಿಲ್ಲ, ಅದು ಸೌಟಲ್ಲೂ ಹಾಕ್ಕೊಬೋದು. ಅದಕ್ಕೆ ನಾನು ಸೌಟಲ್ಲೇ ಹಾಕ್ಕೊಂಡೆ, ಕೈಯಲ್ಲಿ ತಟ್ಕೊಳ್ಳಿಲ್ಲ. ಸ್ವಲ್ಪ ತೆಳ್ಳಗೆ ಇತ್ತಲ್ಲ, ಅದಕ್ಕೋಸ್ಕರ ಸೌಟಲ್ಲಿ ದೋಸೆ ಥರ ಬಿಟ್ಟರೆ ಚೆನ್ನಾಗಿರುತ್ತೆ, ತೆಳ್ಳಗೆ ಬರುತ್ತೆ. ಕೈಯಲ್ಲಿ ತಟ್ಟಿದ್ರೆ ಅಷ್ಟು ತೆಳು ಬರಲ್ಲ, ಮಂದ ಇರುತ್ತೆ ಅಂದ್ಬಿಟ್ಟು ನಾನು ಸೌಟಲ್ಲೇ ಈ ಥರ ಮಾಡ್ಕೊತೀನಿ ಯಾವಾಗಾದರೂ ಒಂದೊಂದು ಸರಿ. ಕೈಯಲ್ಲಿ ತಟ್ಟಿದ್ರೆ ತುಂಬ ಮಂದ ಬರುತ್ತೆ, ಕಿತ್ತೋಗುತ್ತೆ. ಅದಕ್ಕೇ ಸೌಟಲ್ಲೇ ಬಿಟ್ಟರೆ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ನಾನು ಸೌಟಲ್ಲೇ ಮಾಡ್ಕೊಳ್ಳೋದು. ನಾನು ಮಾಡಿಬಿಟ್ಟು ಮಕ್ಕಳಿಗೆಲ್ಲ ಹಾಕ್ಕೊಟ್ಟೆ, ಅವರು ತಿಂದು ಆಟ ಆಡ್ಕೊತಾ ಇದ್ದಾರೆ. ಈಗ ನಾನು ಮಾಡಿಕೊಂಡು ತಿನ್ಕೊ ತಿನ್ನಬೇಕು. ನಮ್ಮ ಹಸ್ಬೆಂಡ್ ಬರೋದು ಲೇಟಲ್ವ, ಬರೋಕ್ಕೆ ಮುಂಚೆ ಹಾಕ್ಕೊಂಡು ತಿಂದ್ಬಿಟ್ಟು ಆಮೇಲೆ ಅವ್ರಿಗೆ ಹಾಕಿ ರೊಟ್ಟಿ ಎಲ್ಲ ಬೇಯಿಸ್ಬಿಟ್ಟು ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಬಿಡ್ತೀನಿ. ಅವ್ರು ಬಂದಾಗ ಅವರೇ ಹಾಕ್ಕೊಂಡು ತಿಂತಾರೆ ಅಂದ್ಬಿಟ್ಟು. ಒಂದೊಂದು ಸರಿ ನಾನೇ ಹಾಕ್ಕೊಡ್ತೀನಿ, ಇಲ್ಲಾಂದರೆ ಹಾಟ್ ಬಾಕ್ಸೆಲ್ಲ ಹಾಕಿಟ್ಟಿರ್ತೀನಲ್ಲ, ತಗೊಂಡೋಗಿ ಅಲ್ಲಿ ಮುಂದೆ ಇಟ್ಬಿಟ್ರೆ ಅವರೇ ಹಾಕ್ಕೊಂಡು ತಿನ್ಕೊತಾರೆ. ಏನು ತೊ ನನ್ನ ಮಗನೂ ಏನು ಮಲಗಿರಲ್ಲ, ಬರೋರ್ಗೆ ಎದ್ದಿರ್ತಾನೆ. ಮಧ್ಯಾಹ್ನ ಎಲ್ಲ ಚೆನ್ನಾಗಿ ನಿದ್ದೆ ಮಾಡ್ಕೊತಾನಲ್ಲ ಫ್ರೆಂಡ್ಸ್, ಅದಕ್ಕೇ ಅವನಿಗೂ ನಿದ್ದೆ ಬಂದಿರಲ್ಲ. ಅವ್ರು ಬಂದು ಊಟ ಮಾಡಿ ಅವ್ರ ಹತ್ರ ಸ್ವಲ್ಪ ಮೊಬೈಲ್ ಇಸ್ಕೊಂಡು ನೋಡಿ ಆಮೇಲೆ ಅವ್ನು ಮಲಗೋದು. ಅದಕ್ಕೆ ನಾನು ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು ನನಗೆ ಮುಂದೆ ಕೆಲಸ ಇರುತ್ತಲ್ಲ, ಊಟ ತಿಂದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದಿಡೋದು ಎಲ್ಲ, ಅದಕ್ಕೆ ಬೇಗ ತಿಂದ್ಬಿಡ್ತೀನಿ. ತಿಂದ್ಬಿಟ್ಟು ನನ್ನ ಮಗನಿಗೂ ನೈಟ್ಗೆ ಹಾಲು ಕಾಯಿಸಿಡ್ಬೇಕಲ್ಲ, ಜೊತೆಗೆ ಕಾಯಿಸಿಟ್ಕೊಂಡೆ. ಕಾಯಿಸಿಟ್ಕೊಂಡು ಶಿಂಕಲ್ಲಿ
ಪಾತ್ರೆ ಎಲ್ಲ ಫಸ್ಟೇ ತೊಳೆದಿಟ್ಕೊಂಬಿಟ್ಟಿದ್ದೆ, ಆಮೇಲೆ ಹಾಲು ಕಾಯ್ಸೋಕೆ ಇಟ್ಕೊಂಡಿದ್ದೆ ನಾನು.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.